Hi hello welcome back to Lakshith Mowrya YouTube channel. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನಮ್ಮ ಮಗನ ಶಾಲೆ ಫಂಕ್ಷನ್ ಇದೆ, ಹೋಗಬೇಕು. ಅದಕ್ಕೆ ನೋಡಿ ಇವತ್ತೆಲ್ಲ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೂ ಎಲ್ಲ ಇವಾಗ ಟೀ ಕಾಸಿ <coughs> ಕುಡಿತಾ ಇದ್ದೀವಿ. ಇವತ್ತು ಬೇಗನೆ ಹೋಗಬೇಕು. ಅವನಿಗೂ ವ್ಯಾನು ಡೈಲಿ ಬಂದಂಗೆ ಬರುತ್ತೆ. ಅವನಿಗೆ ತಿಂಡಿ ಮಾಡಬೇಕು. ಪುಳಿಯೋಗರೆ ಮಾಡಿದ್ದೀನಿ. ಟೀ ಕುಡ್ಬಿಟ್ಟು ಅವನಿಗೆ ಪುಳಿಯೋಗರೆ ಮಾಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಒಂಬತ್ತು ಗಂಟೆಗೆ ಏನೋ ವ್ಯಾನ್ ಹೊರಡುತ್ತೆ. ನಾವು ಮಧ್ಯಾಹ್ನದಿಂದ ಹೋಗ್ತೀವಿ. ಹನ್ನೆರಡು ಗಂಟೆಗೆ ಫಂಕ್ಷನ್ ಸ್ಟಾರ್ಟು. ಯಡಿಯೂರಪ್ಪ ಏನೋ ಬರ್ತಿದ್ದಾರಂತೆ, ಅದಕ್ಕೆ ಬೇಗ ಇದು ಮಾಡ್ತಿದ್ದಾರೆ. ನೋಡಿ ರೆಡಿಯಾಗಿದ್ದಾನೆ ಇವನ. ತಿಂಡಿ ತಿಂದುಬಿಟ್ಟು ಈಗ ಅಲ್ಲಿ ಬಸ್ ಸ್ಟಾಪಿಗೆ ಬಿಟ್ಟು ಬರಬೇಕು. ಬ್ಯಾಗೆಲ್ಲ ನೈಟೇ ನಾನು ರೆಡಿ ಮಾಡಿ ಇಟ್ಟಿದ್ದೆ, ಅವ್ನ ಫಂಕ್ಷನ್ಗೆ ಏನೇನು ತಗೊಂಡು ಹೋಗ್ಬೇಕು ಅವನಂತ. ನಾನು ನಮಗೆ ಇಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಬಜ್ಜಿಗೆ ಅಲ್ಲಿ ಬೇಯಿಸ್ಕೊಂಡಿದ್ದೆ, ಅಲ್ಲಿ ಎಲ್ಲ ರೆಡಿ ಮಾಡಿಟ್ಟು ಕಡಲೆ ಬೀಜವನ್ನು ಹುರ್ಕೊಂಡಿದ್ದೀನಿ. ಇವಾಗ ಅವನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಬೆಳ್ಳುಳ್ಳಿ, ಕಾಯಿ, ಈರುಳ್ಳಿ ಎಲ್ಲನ ನೋಡಿ ಮಿಕ್ಸಿಗೆ ಹಾಕ್ಕೊಂಡು ಈಗ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಬದನೆಕಾಯಿನ ಕೈಯಲ್ಲೇ ಕಿವುಚ್ತೀನಿ. ಇನ್ನು ಟೊಮೊಟೊ ಹಸ್ರುಕಾಯಿನೂ ಮಿಕ್ಸಿಗೆ ಹಾಕ್ಕೊಂತೀನಿ. ಜೊತೆಗೆ ಸೈಡಲ್ಲಿ ಮುದ್ದೆಗೆ ಇಟ್ಟಿದ್ದೆ. ಈಗ ನೋಡಿ ಮುದ್ದೆನೂ ಆಯಿತು, ಮತ್ತು ರೈಸು, ಇಲ್ಲಿ ಬಜ್ಜಿ ರೆಡಿಯಾಗಿದೆ. ಮತ್ತು ನೈಟ್ ಏನಾದರೂ ಬಂದರೆ ಏನೋ ತಿಂಡಿ ಮಾಡ್ತಾರೆ, ನೈಟ್ ಬಂದು ಮಾಡಬೇಕಾಗುತ್ತೇನೋ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಬ ಮುದ್ದೆ ಬಜ್ಜಿ ಅನ್ನ ಮಾಡಿದ್ದೆ. ಈಗ ನೋಡಿ ಇದು ಬ್ಯಾಗ್, ಹೊಸ ಬ್ಯಾಗ್ ತಗೊಂಡಿದ್ದೆ ನಾನು, ಅದನ್ನು ಯೂಸೇ ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ದೆ. ಇವಾಗ ನೈಟ್ ಆಗುತ್ತಲ್ವ ಅವ್ನ ಫಂಕ್ಷನ್ ಮುಗಿಯೋತ್ತಿಗೆ, ಅಲ್ಲಿ ಚಳಿ ಅಲ್ವಾ, ಅದಕ್ಕೆ ಟೋಪಿಗಳು ಅದನ್ನು ತೊಗೊಂಡಿದ್ದೀನಿ ಅವನಿಗಂತ. ಇಲ್ಲಿ ನಾನು ಮ್ಯಾಚಿಂಗ್, ನನ್ನ ಸ್ಯಾರಿ ಮ್ಯಾಚಿಂಗು ಮತ್ತು ಮೇಕಪ್ ಸೆಟ್ ಕ್ಲಿಪ್ಸ್ ಎಲ್ಲ ಇಲ್ಲೇ ಇದ್ವಲ್ಲ, ಅಮ್ಮರ ಮನೆ ಹತ್ರ ಇರೋ ಸ್ಯಾರಿ, ಅಲ್ಲಿ ಹೋಗಿ ರೆಡಿ ಆಗಬೇಕು. ಅದಕ್ಕೆ ಇವನ್ನೆಲ್ಲ ಇವಾಗ ಬ್ಯಾಗಲ್ಲಿ ಇಟ್ಕೊಂಡು ಹೊರ್ಡ್ತೀನಿ. ನೋಡಿ ನಾನಿವತ್ತು ವೇರ್ ಮಾಡ್ತಾಯಿರೋದು ವೈಟ್ ಕಲರ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಸ್ಯಾರಿ. ಅಂದರೆ ಬ್ಲ್ಯಾಕ್ ಕಲರ್ ಇದರಲ್ಲಿ ಗಿಡ ಥರ ಡಿಸೈನ್ ಬಂದಿದೆ. ನಾನು ಅದಕ್ಕೆ ನೆನ್ನೆ ತೋರಿಸಿದ್ನಲ್ಲ ಬ್ಲೌಸು, ಅದನ್ನು ವೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಅಲ್ಲೇ ನಮ್ಮ ಅಪ್ಪಾಜಿ ನಮ್ಮಮ್ಮ ರೆಡಿಯಾಗಿದ್ದಾರೆ. ನಮ್ಮಮ್ಮ ಯಾವುದಾದ್ರೂ ಡೈಲಿ ಉಟ್ಕೊಳೋ ಸೀರೆ ಮೆತ್ತನೆ ಇರುತ್ತೆ, ಎಷ್ಟೊಂದು ಸೀರೆ ಇದ್ದರೂ ಯಾವ್ದು ಉಟ್ಕೊಂಡವೇ ಉಟ್ಕೊಂಡದಕ್ಕೆ ನಾನು ಈ ಸೀರೆ ಉಟ್ಕೊ ಅಂದ್ಬಿಟ್ಟು ನಮ್ಮಮ್ಮಗೆ ಆ ಸೀರೆ ಕೊಟ್ಟೆ. ಇಲ್ಲೇ ರೆಡಿ ಆಗಿದ್ರೆ ನಮ್ಮಪ್ಪ ಕೈ ಚೈನು ಕೊಳ್ ಚೈನೆಲ್ಲ ಹಾಕಂತ ಇದ್ದರು. ನೋಡಿ ಇಲ್ಲಿ ನಾನು ಈ ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ. ಈ ರೀತಿ ರೆಡಿಯಾಗಿದ್ದೀನಿ. ಇಯರಿಂಗ್ಸು ನಾನು ತೋರಿಸಿದ್ನಲ್ಲ ಅವನ್ನೇ ವೇರ್ ಮಾಡಿರೋದು. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ನೋಡಿ ಇಯರಿಂಗ್ಸು ಮತ್ತು ಆ ಸರ, ಒಂದು ವಾಚ್ ಹಾಕಿದ್ದೀನಿ, ಮ್ಯಾಚಿಂಗ್ಗೆ ಈ ಬಳೆ ಹಾಕಿದ್ದೀನಿ. ಈಗ ಹೊರಡಬೇಕು, ಬನ್ನಿ ಹೋಗೋಣ. ನೋಡಿ ಈಗ ತಾನೇ ಬಂದ್ವಿ. ಇಲ್ಲಿ ಎಂಟ್ರೆನ್ಸ್ ಬೇರೆ ಕಡೆನೇ ಇದ್ದಿದ್ದು, ಅಲ್ಲಿ ಯಡಿಯೂರಪ್ಪ ಅವರು ಬಂದಿರೋದ್ರಿಂದ ಎಂಟ್ರೆನ್ಸ್ ಮತ್ತು ಈ ಕಡೆ ಬೇರೆ ಸಪ್ರೇಟ್ ಮಾಡಿದ್ದಾರೆ. ಅಲ್ಲಿ ಹೋಗ್ತಾ ಇದ್ವಿ. ನನ್ನ ಮಗ ಬರ್ತಿದ್ದಂಗೆ ಸಿಕ್ಕ, ಅವನೇ ಮಾತಾಡಿಸ್ತಾ ನಮ್ಮನ್ನು. ಬರ್ತಿದ್ದಂಗೆ ಒಳಗಡೆ ಕುತ್ಕೊಳಕ್ಕೂ ಬಿಡಲಿಲ್ಲ ಅವನು. ಹೆಲಿಕಾಪ್ಟರ್ ತೋರಿಸ್ತೀನಿ ಬರ್ರಿ ಅಂದ್ಬಿಟ್ಟು ಹೆಲಿಕಾಪ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದ. ಏನೋ ಚಿಕ್ಕ ಮಕ್ಳಿಗೆ ನಮಗೂ ಆಗಲಿ ಹೆಲಿಕಾಪ್ಟರ್ ಅಂದರೆ ನೋಡೋ ಆಸೆ ಅಲ್ವಾ. ನೋಡಿ ಇಲ್ಲೆಲ್ಲ ಈ ಸೈಡ್ ಫುಲ್ಲು ಇವರು ಓನರೇ ತೊಗೊಂಡಿರೋದು, ಸ್ಕೂಲ್ ಓನರು. ಎಲ್ಲ ಗುದ್ಲಿ ಪೂಜೆ ಎಲ್ಲ ಮಾಡಿದರು. ನೋಡಿ ಇವಾಗ ಹತ್ರಕ್ಕೆ ಬಂದ್ವಿ ಹೆಲಿಕಾಪ್ಟರ್ ಹತ್ರಕ್ಕೆ.
ನಮಗೂ ಚಿಕ್ಕ ಇದ್ದಾಗ ಹಿಂಗೆ ನೋಡಬೇಕು ಅನ್ನೋ ಆಸೆ ಇತ್ತು, ಬಟ್ ಇವಾಗ ಅಷ್ಟೊಂದಿಲ್ಲ. ಇವಾಗ ನನ್ನ ಮಗುಗೆ ಆಸೆ, ಅದಕ್ಕೆ ಹತ್ರಕ್ಕೆ ಹೋಗ್ಬಿಟ್ಟು ಅವ್ನು ನಿಂತು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಎಲ್ಲನೂ ನೋಡೋಕ್ಕಂತ ಬರ್ತಾಯಿದ್ರು. ಇವಾಗ ಒಳಗಡೆ ಎಂಟ್ರಿ ಬಂದ್ವಿ ನೋಡಿರಿ. ಇದೇ ಇವರ ಸ್ಕೂಲ್ ಬಿಲ್ಡಿಂಗ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಯಡಿಯೂರಪ್ಪ ಅವರು ಬಂದಿದ್ರಲ್ಲ ನೋಡ್ರಿ, ಅಲ್ಲೇ ಭಾಷಣ ಮಾಡ್ತಾಯಿದ್ರು. ಮತ್ತು ಸ್ವಾಮೀಜಿ ಅವರು ಇನ್ನೂ ಯಾರ್ಯಾರು ಗೆಸ್ಟ್ ಬಂದ ಬಂದಿದ್ದರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿತ್ತು. ನಾವು ಬಂದಾಗ ಆಲ್ರೆಡಿ ಒಂದೂವರೆ ಏನೋ ಆಗಿತ್ತು, ಅವಾಗ ಬಂದ್ವಿ ನಾವು. ಅವರು ಕೂಡ ಅವಾಗೇನೆ ಯಡಿಯೂರಪ್ಪ ಅವರು ಭಾಷಣನ ಮಾಡ್ತಾಯಿದ್ರು. ಮತ್ತು ಅವರು ಹೊರ್ಟೋದ್ರು, ಎಲ್ಲ ಮುಗಿಸ್ಕೊಂಡು ಈಗ ಸ್ಟೇಜೆಲ್ಲ ತೆಗಿತಾಯಿದ್ರು ಅವರು. ನಾನು ಇಲ್ಲಿ ನನ್ನ ಮಗನ ರೆಡಿ ಮಾಡೋಣ ಅಂತ ಬಂದೆ. ನೋಡಿ ಡ್ರೆಸ್ ಯಾವ ರೀತಿ ಇದೆ ಅಂದ್ಬಿಟ್ಟು. ಇಲ್ಲೆಲ್ಲ ನೋಡಿ ಮೇಕಪ್ ಎಲ್ಲ ಮಾಡೋದಕ್ಕೆ ಎಲ್ಲ ಮೇಕಪ್ ಐಟಮ್ಸ್ ಇಟ್ಕೊಂಡಿದ್ರು. ಮೇಕಪ್ ಅವ್ರನ್ನೂ ಕರೆಸಿದ್ರು. ನೋಡಿ ಇಲ್ಲೆಲ್ಲ ರೂಮಲ್ಲಿ ಫುಲ್ಲು ಹುಡುಗೀರು, ಹುಡುಗರು, ಅವ್ರ ಪೇರೆಂಟ್ಸ್ ಎಲ್ಲ ಅವ್ರವ್ರ ಮಕ್ಕಳನ್ನ ರೆಡಿ ಮಾಡ್ತಾಯಿದ್ರು. ಪಾಪ ಒಂದಿಬ್ಬರು ಹುಡುಗಿಯರ ಪೇರೆಂಟ್ಸ್ ಕೂಡ ಬಂದಿರಲಿಲ್ಲ, ಪಾಪ ಅವ್ರ ಮುಖ ಸಪ್ಪು ಮಾಡಿದರು. ಮೇಡಮ್ ಅವ್ರು ಕೂಡ ಇವ್ರು ರೆಡಿ ಮಾಡ್ಯಾರ. ನಾನು ಒಂದಿಬ್ಬರು ಹುಡುಗಿಯರಿಗೆ ಲೆಹೆಂಗಾ ಹಾಕ್ಬಿಟ್ಟು ರೆಡಿ ಮಾಡಿ ಬಂದೆ. ತಿರ್ಗಿ ಇಲ್ಲೆಲ್ಲ ಚಿಕ್ಕ ಮಕ್ಕಳಲ್ವ, U K G, L K G ಮತ್ತು ಫಸ್ಟ್ ಸ್ಟ್ಯಾಂಡರ್ಡು, ಸೆಕೆಂಡ್ ಸ್ಟ್ಯಾಂಡರ್ಡ್ನೆಲ್ಲ ಇಲ್ಲಿ ಲೈನಲ್ಲಿ ರೆಡಿ ಮಾಡಿಬಿಟ್ಟು ಕುಂಟ್ರಿಸಿರು. ನೋಡಿರಿ ನನ್ನ ಮಗ ಎಲ್ಲಿ ಕೂತ್ಕೊಂಡಿದ್ದಾನೆ ರೆಡಿಯಾಗಿ ಅಂತ. ಅವನು ಈ ಕಡೆನೇ ನೋಡ್ತಾ ಇದ್ದ. ಮತ್ತು ಎಲ್ಲ ಪೇರೆಂಟ್ಸ್ ಬಂದು ಅವ್ರನ್ನ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಫಸ್ಟ್ ಫ್ಲೋರಿಗೆ ಕರ್ಕೊಂಡೋಗಿದ್ರು. ಎಲ್ಲರೂ ಬಂದು ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅವನು ಹಂಗೆ ಬಾಯ್ ಮಾಡ್ತಾಯಿದ್ದ. ಈಗ ಇಲ್ಲಿ ನೋಡಿ ದಯಾನಂದ ಅವ್ರು, ಮಿಮಿಕ್ರಿ ದಯಾನಂದ ಅವ್ರು ಬಂದಿದ್ದರು. ಅವರು ಸ್ವಲ್ಪ ಶ ಮಿಮಿಕ್ರಿ ಮಾಡ್ತಾಯಿದ್ರು, ಚೆನ್ನಾಗೇ ಮಾತಾಡ್ತಾಯಿದ್ರು. ಇಲ್ಲಿ ನೋಡಿ ಎಲ್ಲ ಬಿಚ್ಚುತ್ತಾ ಇದ್ದಾರೆ ಮೇಲ್ಗಡೆ ಇವರು. ನೋಡಿ ಇವಾಗ ಇಲ್ಲಿ ಚೈತ್ರ ವಾಸುದೇವರು ಬರ್ತಾ ಇದ್ದಾರೆ. ಆ್ಯಂಕರ್ ಗೊತ್ತಿರಬೇಕಲ್ವ ಎಲ್ಲರಿಗೂ, ಚೈತ್ರ ವಾಸುದೇವ್ ಅವರು. ನೋಡಿ ಇಲ್ಲಿ ಶ್ರುತಿ ಮ್ಯಾಮು ಕೂಡ ಬಂದರು. ಅವರು ಇನ್ನೂ ಅಷ್ಟು ಕತ್ಲಾಗಿರಲಿಲ್ಲ. ಇವಾಗ ಅವ್ರನ್ನ ಶ್ರುತಿ ಮ್ಯಾಮ್ನ welcome ಮಾಡ್ಬೇಕಂತ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸಲ್ಲಿ ಇದನ್ನು ಮಾಡ್ತಾಯಿದ್ರು. ಅದನ್ನು ಶ್ರುತಿ ಮ್ಯಾಮ್ ಇರೋದನ್ನ ನೀವು ಪಾರ್ಟ್ ಟೂ ಅಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಚೈತ್ರ ವಾಸುದೇವನ್ ಯಾವ ಥರ ಇದ್ದಾರೆ ಗೊತ್ತಾ, ಹತ್ರದಿಂದ ನೀವು ನೋಡೋಕ್ಕೆ ಎಲ್ಲ ಎಷ್ಟು ಗೊಂಬೆ ಗೊಂಬೆ ಆಗಿದ್ದಾರೆ ಅಂದರೆ ಅವರು. ಮತ್ತು ನೋಡಿ ಇವಾಗ ಇಲ್ಲಿ ಚೌಕಿದಾರ್ ಫಿಲಮ್ ಹೀರೋ ಹೀರೋಯಿನ್ ಕೂಡ ಬಂದಿದ್ರು, ಪೃಥ್ವಿ ಅಂಬರು ಮತ್ತು ದಯಾನಂದ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೊಮ್ಮಗಳು ಅವರು ಬಂದು ಅವ್ರು ಚ ಫಿಲಮ್ ಚೌಕಿದಾರ್ ಫಿಲಮ್ ಟ್ರಯಲ್ ಕೂಡ ಹಾಕಿದ್ರು ಅಲ್ಲಿ. ಅವರು ಕೂಡ ಮಾತಾಡಿದರು, ಡ್ಯಾನ್ಸ್ ಕೂಡ ಮಾಡಿದರು ಅವರೂ. ನೋಡಿ ಇಲ್ಲಿ ಇವಾಗ ನೋಡಿ full staffs, Chowkidar film hero heroines ಎಲ್ಲರೂ ಸೇರಿಬಿಟ್ಟು ಪುನೀತ್ ರಾಜ್ಕುಮಾರ್ ಅವರು ಗೊಂಬೆ ಹೇಳತೈತೆ ಆ ಸಾಂಗಿಗೆ ಎಲ್ಲರೂ ಕೂಡ ಇದನ್ನು ಮಾಡ್ತಾಯಿದ್ರು. ನಾವೇ ಕೂಡ ಟಾರ್ಚ್ ಆನ್ ಮಾಡಿ ಇದು ಮಾಡ್ತಾಯಿದ್ವಿ ನೋಡಿ. ಎಲ್ಲ ಇವಾಗ ಸ್ಟೆಪ್ ಹಾಕ್ರಿ ಅಂತ ಹೇಳ್ತಿದ್ರು, ಬಟ್ ಎಲ್ಲ ಒಂದಿಬ್ಬರು ಸ್ಟೆಪ್ ಹಾಕ್ತಾಯಿದ್ರು. ಫುಲ್ಲು ಸ್ಟಾಫ್ಸ್ ಅವರು. ಮತ್ತು ಇಲ್ಲಿ ಸ್ಕೂಲ್ದು ಕೂಡ ಟ್ರಯಲ್ ಬಿಡ್ತಿದ್ರು ಇವ್ರ ಸ್ಕೂಲ್ದು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡೆ ನಾನು ತೋರ್ಸೋಣ ಅಂದ್ಬಿಟ್ಟು. ಇನ್ನು ಪಾರ್ಟ್ ಟೂ ಅಲ್ಲಿ ಸಖತ್ತಾಗಿತ್ತು. ಹಳ್ಳಿ ಸೈಡು ಈ ಥರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ, ಈ ಥರ ಒಂದು ಫಂಕ್ಷನ್ ಮಾಡ್ತಾರೆ ನಾವು ಇದೇ ಫಸ್ಟ್ ನೋಡಿರೋದು. ನೋಡಿ ಇವಾಗ ನನ್ನ ಮ್ಯಾ ನನ್ನ ಮಗನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಇಲ್ಲಿ.
ಇವನು ಕೂಡ ಸಖತ್ತಾಗೆ ಮಾಡ್ತಾ ಇದ್ದ. ಇನ್ ಬಟ್ ನನಗೆ ಅಲ್ಲಿ ಅವನದು ವಿಡಿಯೋ ಮಾಡೋಕ್ಕೆ ಇಲ್ಲಿ ಕ್ಯಾಮ್ರದ್ದು ಅಡ್ಡ ಬರ್ತಾ ಅಡ್ಡ ಇತ್ತು. ಆದರೂ ಕೂಡ ಹೆಂಗೆ ಮಾಡ್ತಾನೋ ಏನೋ ಅಂದ್ಕೊಂಡಿದ್ದೆ, ಸಖತ್ತಾಗೆ ಮಾಡ್ದೆ. ನಾನಂತೂ ಫುಲ್ಲು ಕೇಕೆ ಹೊಡಿತಾ ಇದ್ವಿ, ನಾನು ನಮ್ಮ ಫ್ರೆಂಡು ಎಲ್ಲ. ಅಷ್ಟು ಸಖತ್ತಾಗಿ ಮಾಡ್ದ. ನನಗಂತೂ ಕಣ್ಣಲ್ಲೇ ನೀರು ಬರ್ತಿತ್ತು ಇವ್ನು ಡ್ಯಾನ್ಸ್ ನೋಡಿ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಅಷ್ಟೇ ಅಲ್ಲ ಮಕ್ಕಳು ಹೋಗಿ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದರೆ ಎಷ್ಟು ಖುಷಿ ಆಗುತ್ತಲ್ಲ. ನಾನು ಕೂಡ ಚಿಕ್ಕ ಸಾ ನಾನು ಒಬ್ಬಳು ಡ್ಯಾನ್ಸರು, ಹಂಗೆ ನನ್ನ ಮಗನೂ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು. ಈಗ ಲಾಸ್ಟ್ ಇದು ಮತ್ತು ಡ್ಯಾನ್ಸ್ ಮುಗ್ದಷ್ಟ್ಗೆ ಅಲ್ಲೇ ಗ್ರೂಪ್ ಫೋಟೋ ಕೂಡ ತೆಗಿಸ್ತಾಯಿದ್ರು. ಗ್ರೂಪ್ ಫೋಟೋ ತೆಗೆಸಿ ಕೆಳಗಡೆ ಬಿಡ್ತಾಯಿದ್ರು. ನಾವು ಹೋಗ್ಬಿಟ್ಟು ನಾವು ಸೈನ್ ಮಾಡಿ ನಮ್ಮ ಮಕ್ಕಳನ್ನ ಕರ್ಕೊಂಬರ್ಬೇಕಾಯಿತು. ಪ್ರತಿಯೊಂದೊಂದು ಡ್ಯಾನ್ಸು ಕೂಡ ಎಷ್ಟು ಚೆನ್ನಾಗಿತ್ತು, ಯಾವುದೋ ದೊಡ್ಡ ಅವಾರ್ಡ್ ಫಂಕ್ಷನಲ್ಲಿ ಮಾಡೋ ಥರ ಮಾಡಿದರು ಗೈಸ್. ಕೋರಿಯೋಗ್ರಾಫರ್ ಟೀಮೇ ಇತ್ತು, ಒಂದು ಸಿಕ್ಸ್ ಸೆವೆನ್ ಮೆಂಬರ್ಸ್ ಕೋರಿಯೋಗ್ರಾಫರು ಸೇರಿಬಿಟ್ಟು ಎಲ್ಲ ಸ್ಟೂಡೆಂಟ್ಸ್ಗೂ ನಾನ್ನೂರು ಜನ ಸೇರಿ ಈ ಥರ ನಾನ್ನೂರು ಜನ ವಿದ್ಯಾರ್ಥಿಗಳಿಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಸ್ಟೇಜ್ ಎಷ್ಟು ದೊಡ್ಡದಾಗಿತ್ತು ಅಂದರೆ ನೋಡಿ, ಇವಾಗ ಕಾಂತಾರ ಫಿಲಮ್ ಸಾಂಗಿಗೆ ಯಕ್ಷಗಾನ ಮಾಡಿದರು ಗಾಯ್ಸ್. ಹೆಂಗಿತ್ತು ಅಂದರೆ ನನ್ನ ಲೈಫಲ್ಲೇ ಈ ಥರ ನೋಡಿ ಮುಂದೆ ನೋಡ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಎಷ್ಟು ಸಖತ್. ಬಟ್ ನಾನು ಆಡಿಯೋ ಹಾಕ್ಬೋದು, ಬಟ್ ಆಡಿಯೋ ಹಾಕಿದ್ರೆ ಇಲ್ಲಿ ಕಾಪಿರೈಟ್ ಬರುತ್ತೆ ಅನ್ನೋಕ್ಕೆ ನಾನು ಆಡಿಯೋ ಇದು ಮಾಡಿಲ್ಲ. ಆಡಿಯೋ ವಿತ್ ಅದನ್ನು ಕೇಳಿಬಿಟ್ರೆ ಗಾಯ್ಸ್ ಸಖತ್ತಾಗಿತ್ತು. ಒಂದೊಂದು ಒಂದೊಂದು ಪರ್ಫಾರ್ಮೆನ್ಸ್ ಕೂಡ ಅಲ್ಲಿ ಬಂದ ಗೆಸ್ಟೆಲ್ಲ ಹಂಗೆ ಹೇಳ್ತಿದ್ರು, ಹಳ್ಳಿ ಸೈಡಲ್ಲಿ ಈ ಥರ ಫಂಕ್ಷನ್ ನಾನು ಯಾ ನಾವು ಯಾವತ್ತೂ ನೋಡಿಲ್ಲ, ಯಾವುದೇ ಬೆಂಗಳೂರಲ್ಲಿ ಮಾಡೋ ಫಂಕ್ಷನ್ಗಿಂತ ಕಮ್ಮಿ ಇಲ್ಲ ಅಂತ ಕೂಡ ಅವರು ಕೂಡ ಹೇಳ್ತಾಯಿದ್ರು. ಮತ್ತು ಅದು ಮುಗಿಸ್ಕೊಂಡು ನಾವಿವಾಗ ತಿಂಡಿ ಕೊಡ್ತಾಯಿದ್ರು ತಿಂಡಿ ಕೊಡ್ತಾಯಿದ್ರು ತಿನ್ಕೊತಾಯಿದ್ವಿ. ಬೆಳಗ್ಗೆ ನಾವು ಬ ಮಧ್ಯಾಹ್ನ ಬಂದ್ಕಿಲು ಚಿತ್ರಾನ್ನ, ಪಾಯಸ, ಈ ಥರ ಟೊಮೊಟೊ ಬಾತು ಕೊಡ್ತಾನೇ ಇದ್ದರು. ನೋಡಿದ್ರಲ್ಲ ಗಾಯ್ಸ್, ಇವತ್ತಿನ ಇದು ಇವತ್ತಿನ ವಿಡಿಯೋ. ಇನ್ನು ಪಾರ್ಟ್ ಟು ಅಲ್ಲಿ ಶ್ರುತಿ ಮೇಡಮು ಇನ್ನೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹಾಕ್ತೀವಿ ನೋಡಿರಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.